ಗಂಗಾವತಿ ನಗರದ ಕನಕಗಿರಿ ರಸ್ತೆಯಲ್ಲಿರುವ ಶ್ರೀಹೆಮ್ಮರೆಡ್ಡಿ ಮಲ್ಲಮ್ಮನವರ ಸರ್ಕ್‍ಲ್‍ನಲ್ಲಿ ಮಹಾಯೋಗಿ ಶ್ರೀ ವೇಮನರ 614ನೇ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮಹಾಯೋಗಿ ಶ್ರೀ ವೇಮನರ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರುಗಳಾದ ಕೆಸರಹಟ್ಟಿ ಜಿ ವೀರಪ್ಪ, ಪರಣ್ಣ ಮುನವಳ್ಳಿ, ರೆಡ್ಡಿ ಸಮಾಜದ ಮುಖಂಡರುಗಳಾದ ಜಗದೀಶಪ್ಪ ಸಿಂಗನಾಳ, ವಿರೂಪಾಕ್ಷಪ್ಪ ಸಿಂಗನಾಳ, ಉಮೇಶಪ್ಪ ಸಿಂಗನಾಳ, ಮನೋಹರ ಗೌಡ ಹಿರೂರು, ಜಿ ಶ್ರೀಧರ ಕೆಸರಟ್ಟಿ, ವಿಶ್ವನಾಥ್ ಮಾಲಿ ಪಾಟೀಲ್ ಕೆಸರಟ್ಟಿ, ಚೆನ್ನಪ್ಪ ಮಳಗಿ ವಕೀಲರು, ರಾಜಶೇಖರ್ ಗುಂಡೂರು ವಕೀಲರು ಹಾಗೂ ರೆಡ್ಡಿ ಸಮಾಜದ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ರೆಡ್ಡಿ ಸಮಾಜದ ವತಿಯಿಂದ ಪೂಜ್ಯ ವೇಮನರ ಒಂದು 614ನೇ ಜಯಂತಿಯ ಅಂಗವಾಗಿ ಒಂದು ಸರ್ಕಾರಿ ಕಾರ್ಯಕ್ರಮ ಇದು. ಜೊತೆಗೆ ಸರ್ಕಾರ ಆಚರಣೆ ಮಾಡೋದ್ರ ಜೊತೆಗೆ ಕಾರ್ಯಕ್ರಮದಲ್ಲಿ ಮಾನ್ಯ ನಮ್ಮ ಅಧಿಕಾರಿಗಳು, ಜೊತೆಗೆ ಹಿರಿಯರು, ಮಾಜಿ ಶಾಸಕರಂತ ಮಾನ್ಯ ಜಿ ವೀರಪ್ಪನವರು, ಹಿರಿಯರಂತ ಗಿರೇಗೌಡರು, ಅಂಬರೀಶ್ ಅವರು, ಮನೋಹರ್ ಗೌಡರು ಮತ್ತು ನಮ್ಮ ಬಸವರಾಜ್ ಅವರು, ಜೊತೆಗೆ ಎಲ್ಲ ನಮ್ಮ ಡಾಕ್ಟರು ಎಲ್ಲರೂ ಸಹಿತ ಭಾಗವಹಿಸಿದ್ದಾರೆ. ಇವತ್ತು ನಿಜವಾಗಿ ಬಹಳ ಸಂತೋಷ ಅಂದರೆ 614ನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಅವರ ಆದರ್ಶ ಜೀವನ, ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಡೆದುಕೊಂಡು ಹೋಗಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆದ ಕಾರಣ ನಾನು ಒಂದು ಮಾತನ್ನು ಹೇಳುವುದಾದ್ರೆ, ಸಮಾಜವನ್ನು ಒಗ್ಗೂಡಿಸ್ರಿ. ಸಮಾಜ ಸಂದರ್ಭ ಬಂದಾಗ ಏನೇ ಇದ್ರೂ ಸಹಿತ ಒಕ್ಕಟ್ಟಾಗಿ ಕಾರ್ಯ ಮಾಡಿದಾಗ ಮಾತ್ರ ಸಮಾಜ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ, ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿನ್ನೆ ನಮ್ಮ ನಗರಸಭೆ ಉಮೇಶ್ ಸಿಂಗ್ ಅವರು ಫೋನ್ ಮಾಡಿದ್ರು. ನಾನು ಸಹಿತ ಮುಗುಳ್ಕೋಡಕ್ಕೆ ಹೋಗಿದ್ದೆ. ನನಗೆ ಸಂತೋಷ ಅನಿಸ್ತಾ ಅಂದ್ರೆ ಮುಗುಳ್ಕೋಡ್ ಮಠದಾಗಿದ್ದಾಗ ಅವ್ರ ಫೋನ್ ಬಂತು, ಅಜ್ಜಾರ್ ಕೊಡಿದ್ದೆ ಅಂದ್ರೆ ಒಂದು ಸಂಸ್ಕೃತಿ, ಒಂದು ಸಂಪ್ರದಾಯ ನಮಗೆ. ಯಾವುದೇ ಒಂದು ಒಳ್ಳೆಯ ಸುದ್ದಿ ಬರ್ಬೇಕಾದ್ರೆ ಯಾವ್ದಾದ್ರು ಒಂದು ಒಳ್ಳೆಯ ಜಾಗದಾಗೆ ಇರ್ತೀವಿ ನಾವು. ಆದ ಕಾರಣ ಈ ವಿಶೇಷವಾಗಿ ಇವತ್ತು ವೇಮನರ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಮತ್ತೊಮ್ಮೆ ಹೇಳೋದಂದ್ರೆ ಅವರ ಆದರ್ಶಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ, ಅವರ ಮಾರ್ಗದರ್ಶನದಲ್ಲಿ ನಡೆಯೋದ್ರ ಮುಖಾಂತರ ಸಮಾಜವನ್ನು ಒಟ್ಟುಗೂಡಿಸುವಂತ ಕಾರ್ಯವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನಾನು ಇವತ್ತು ಎಷ್ಟು ಸಂತೋಷ ಅಂದ್ರೆ ಒಂದು 50 ಜನ ಕಾಶಿಗೊಂಡ್ರಲ್ಲಿ 8 ಜ್ಯೋತಿರ್ಲಿಂಗ ನೋಡಕ್ಕೆ. ಅವರೆಲ್ಲ ಒಂದು ಒಂದಟ್ಟಿ ಬಳಗ, ಅದರಲ್ಲಿ 40 ಮಂದಿ ಹೆಣ್ಮಕ್ಳು ಅದಾರ, 8 ಮಂದಿ ಗಂಡ್ಮಕ್ಳು, 12 ಮಂದಿ ಗಂಡ್ಮಕ್ಳು ಅದಾರ. ಬಂದು ಹೋಗ್ರಿ ಅಂದ್ರೆ ಮಠದಿಂದ ಪಾದಯಾತ್ರೆ ಅಂದ್ರೆ ಇದು ಬಸ್ ಮುಖಾಂತರ 8 ಜ್ಯೋತಿರ್ಲಿಂಗ ದರ್ಶನ ಮಾಡ್ತಾರೆ. ಇವತ್ತು ಒಂದು ಪವಿತ್ರ ದಿನ ಅಂತ ನೋಡ್ರಿ. ಯಾರು ದೊಡ್ಡವರು ಮಹಾತ್ಮರು ಎಂದು ಹುಟ್ಟಿರ್ತಾರ ಅವತ್ತೇನಾದ್ರೂ ಒಂದು ಒಳ್ಳೆಯ ಘಟನೆ ನಡೆದ ನಡೀತಾವ. ಆ ಉದ್ದೇಶದಲ್ಲಿ ಇವತ್ತು ವೇಮನರ ಜಯಂತಿಯ ಶುಭಾಶಯಗಳನ್ನು ಕೋರುವುದ್ರ ಜೊತೆಗೆ ಸಮಾಜವನ್ನು ಒಟ್ಟುಗೂಡಿಸುವಂತ ಕಾರ್ಯ ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ನಮ್ಮ ಈ ಕಾರ್ಯಕ್ರಮದ ಕುರಿತು ನಮ್ಮೆಲ್ಲ ಹಿರಿಯ ನಾಯಕರು ಮತ್ತು ನಮ್ಮ ಸಮಾಜದ ಎಲ್ಲರೂ ಈ ಒಂದು ತಮ್ಮೆಲ್ಲ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಬಂಧುಗಳೇ, ನಾವಿಷ್ಟೇ ಹೇಳೋದು, ನಮ್ಮ ಸಮಾಜ ಎಲ್ಲಿವರೆಗೆ ಸಂಘಟನೆ ಆಗೋದಿಲ್ವೋ ಅಲ್ಲಿವರೆಗೆ ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಮಾಜಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ, ಹಿನ್ನೆಲೆ ಇದೆ. ನಮ್ಮದೇ ಒಂದು ನಮ್ಮ ಸಮಾಜದ ಒಂದು ಮನೆ ಇದ್ದರೆ ಎಲ್ಲರಿಗೂ ಅದು ಸಮಾಜ ಒಂದು ದೊಡ್ಡದ ಆಲದ ಮರ ಇದ್ದಂಗೆ ನಮ್ಮ ಮನೆ ಅಂದರೆ ಎಲ್ಲರಿಗೂ ನೆರಳು ಕೊಡುತ್ತೆ, ಎಲ್ಲರನ್ನೂ ಒಗ್ಗಟ್ಟಾಗಿ ಎಲ್ಲರನ್ನೂ ಅನುಕೂಲ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವೇನಪ್ಪ ಮೊದಲು ನಾವು ಗಟ್ಟಿ ಆಗೋಣ, ಗಟ್ಟಿ ಆದ್ಮೇಲೆ ಎಲ್ಲರನ್ನೂ ಗಟ್ಟಿ ಮಾಡುವಂತ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಈಗ ವೇಮನರು ಸಮಾಜ ಸುಧಾರಣೆ ಮಾಡಲಿಕ್ಕೆ ನಾನಾ ರೀತಿಯಲ್ಲಿ ಅವರು ತಮ್ಮ ವಚನಗಳ ಮೂಲಕ, ತ್ರಿಪದಿಗಳ ಮೂಲಕ ಸಮಾಜದ ಅಂಕುಡೊಂಕುಗಳು ತಿದ್ದುವಂಥ ಕೆಲಸವನ್ನು ಮಾಡಿದರು. ನಾವು ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗೋದಿದ್ರೂ ಪರವಾಗಿಲ್ಲ, ನಮ್ಮ ಸಮಾಜದ ಮಕ್ಕಳಿಗಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ, ಅವರ ಶೈಕ್ಷಣಿಕ ಒಂದು ಅಭಿವೃದ್ಧಿಗಾಗಿ ನಾವೆಲ್ಲ ಸಮಾಜದವರು ಒಗ್ಗಟ್ಟಾಗಿ ಶ್ರಮಿಸೋಣ. ಮುಂದಿನ ಈಗ ಮಾರ್ಚ್ ಅಂದರೆ ಮುಂದೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಮೇ ತಿಂಗಳಲ್ಲಿ ಬರ್ತದಲ್ಲ, ಆ ಮೇ ತಿಂಗಳಲ್ಲಿ ಬರುವುದರೊಳಗಾಗಿ ನಾವು ಮತ್ತೊಮ್ಮೆ ದೊಡ್ಡಕ್ಕ ಪಟ್ಟದ ಕಾರ್ಯಕ್ರಮ ಮಾಡುವ ಸಲುವಾಗಿ ಮತ್ತೊಂದು ನಮ್ಮ ಹಿರಿಯರೆಲ್ಲರೂ ಸೇರಿಕೊಂಡು ಒಂದು ಸಭೆ ಮಾಡಿ, ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ, ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಆಗಬೇಕನ್ನುವಂಥದ್ದು ನಮ್ಮೆಲ್ಲರ ಆಸೆ. ಅದೇ ರೀತಿ ಹಿರಿಯರು ಆ ಕೆಲಸ ಮಾಡಬೇಕು. ನಾವು ನಿಮ್ಮಿಂದ ಯಾವಾಗಲೂ ಯುವಕರು ಇದ್ದೇ ಇರ್ತೀವಿ. ನಮ್ಮ ಸಮಾಜ ಇತರರಿಗೆ ಮಾದರಿ ಆಗಬೇಕು, ಆ ರೀತಿ ನಾವು ನಡ್ಕೊಳ್ಳೋಣ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಅದೇ ರೀತಿ ಈಗ ನಮ್ಮ ಮಾವನವರು ಆಗಲೇ ಈ ಸದಸ್ಯತ್ವ ಅಭಿಯಾನದ ಬಗ್ಗೆ ಮಾತಾಡಿದ್ದಾರೆ. ಸದಸ್ಯತ್ವ ಅಭಿಯಾನ ಅಂದ್ರೆ ನಾವು ನಮ್ಮ ಸಮಾಜದ, ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಇದ್ದೀವಿ ಎನ್ನುವಂಥ ಒಂದು ಗಣಿತಿ ಆಗಬೇಕಾಗಿದೆ, ನಮ್ಮ ಒಂದು ನಾಲೆಜ್ ಬರಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡಿಕೊಂಡು ಎಲ್ಲರ ಮನೆ ಮನೆಗೆ ತೆರಳಿ, ಎಲ್ಲೆಲ್ಲಿ ನಮ್ಮ ಸಮಾಜದವರಿದ್ದಾರೆ, ಯಾವ್ಯಾವ ಊರಲ್ಲಿದ್ದಾರೆ, ಆ ಊರಿಗೆ ಮನೆ ಮನೆಗೆ ತೆರಳಿ ಸದಸ್ಯತ್ವ ಈಗಾಗಲೇ ನಾವು ರೆಸಿಪ್ಟ್ ಒಂದು ಬುಕ್ಕನ್ನು ಮಾಡಿಸಿದ್ದೀವಿ. ಹಿರಿಯರ ಒಪ್ಪಿಗೆ ತಗೊಂಡು ಅವೆಲ್ಲ ಮನೆಗಳಿಗೆ ಹೋಗಿ ಪ್ರತಿಯೊಬ್ಬರು ಸಹಕಾರ ನೀಡಬೇಕು. ಯಾಕಂದ್ರೆ ಇದರಲ್ಲಿ ಯಾರು ಮೇಲಿಲ್ಲ, ಯಾರು ಕೀಳಿಲ್ಲ, ಎಲ್ಲರೂ ಈ ಸಮಾಜದಲ್ಲಿ ಒಂದೇ. ಸಮಾಜದ ಒಂದು ಅಡಿಯಲ್ಲಿ ಬಂದಾಗ ಒಂದು ತಾವೆಲ್ಲರೂ ಕೂಡ ಒಂದೇ ಆಗಿರ್ತೀರಿ. ಹಾಗಾಗಿ ತಾವೆಲ್ಲರೂ ಸಹಕಾರ ನೀಡಬೇಕು. ಗಂಗಾವತಿ ನಗರದಲ್ಲಿ ಎಷ್ಟು ಜನ ಇದ್ದಾರೆ ಈಗ ನಾವು ನಮ್ಮ ಪ್ರಕಾರ ಬಹಳ ಏನಂದ್ರೆ ಚುನಾವಣೆಗಳು ಬಂದಾಗ ಅಂತಿರ್ತಾರೆ, ರೆಡ್ಡಿಯವರು ಎಷ್ಟು ಜೊತೆ ಒಂದು 4-5 ಸಾವಿರ ಜನಸಂಖ್ಯೆ ಇರ್ಬೋದಪ್ಪ ಅಂತ. ಆದರೆ ಅದಕ್ಕಿಂತ ಮಿಕ್ಕಿ ಜನಸಂಖ್ಯೆ ಇದೆ. ಅದು ನಮ್ಗೆಲ್ಲರಿಗೂ.
ನಮ್ಮ ಬಸವಣ್ಣನವರು ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವಂತ ಕೆಲಸ ಮಾಡಿದರು. ಅದೇ ರೀತಿಯಾಗಿ ಇವರು 15ನೇ ಶತಮಾನದಲ್ಲಿ ಮಹಾಯೋಗಿ ವೇಮನವರು ಸಹ ನಮ್ಮ ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳನ್ನ ಒಗ್ಗೂಡಿಸಿಕೊಂಡು ಅವರ ಹೇಗೆ ನಡಿಬೇಕು ಅಂತೇಳಿ ತಮ್ಮ ಮಾತುಗಳಲ್ಲಿ, ಸರಳ ಮಾತುಗಳಲ್ಲಿ ಹೇಳಿದಂತ ವ್ಯಕ್ತಿ ಅವರು. ತಮಿಳುನಾಡಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಸರ್ವಜ್ಞ ವಚನದಲ್ಲಿ ಹೇಗೆ ಫೇಮಸ್ ಆಗಿರ್ತಾರೆ, ಅದೇ ರೀತಿ ಆಂಧ್ರದಲ್ಲಿ ನಮ್ಮ ಮಹಾನ್ ವೇಮನವರು ಸಹ ಅಷ್ಟೇ ಒಂದು ಪ್ರಮುಖವಾದಂತಹ ವ್ಯಕ್ತಿಗಳು. ತಮ್ಮ ಸರಳ ಭಾಷೆಯಲ್ಲಿ ತಮ್ಮ ಮಾತುಗಳಲ್ಲಿ ಸಮಾಜವನ್ನ ತಿದ್ದತಕ್ಕಂತ ಕೆಲಸ ಮಾಡಿದ್ರು. ಅವರು ಒಂದು ಒಂದು ಅನುಕೂಲಸ್ಥ ಒಂದು ಮನೆತನದಿಂದ ಬಂದಂತ ವ್ಯಕ್ತಿ ಅವರು. ಇವತ್ತು ನಮ್ಮ ಸಮಾಜದಲ್ಲಿ ಸಹ ಬಹಳಷ್ಟು ಅನುಕೂಲ ಇರ್ತಕ್ಕಂಥ ಮನೆತನಗಳು ಇದಾವೆ. ಅವರು ಅನುಕೂಲ ಇರ್ತಕ್ಕಂಥ ಮನೆಗಳಲ್ಲಿ ವಯಸ್ಸಿಗೆ ಬಂದಂತ ಯುವಕರು ಹೇಗೆ ನಡ್ಕೊಳ್ತಾರ ಎಂಬುದು ಒಂದು ಉದಾಹರಣೆ. ಅವರು ತಮ್ಮ ಯೌವನದಲ್ಲೇ ಯಾಕೆ ನಡ್ಕೊಳ್ತಾ ಇದ್ರು ಅವರು ಅಂದ್ರೆ, ಅವರು ದುಶ್ಚಟಗಳು ಜಾಸ್ತಿ ಇದ್ವು. ಅವರನ್ನ ತಿದ್ದಬೇಕಾದ್ರೆ ಮಲ್ಲಮ್ಮನವರು ಒಂದು ಕರಾರಿಂದ ಅವರು ಒಂದು ತಿದ್ಕೊಳ್ತಕ್ಕಂತ ಸಂದರ್ಭ ಬಂತು. ಅದೇನಂದ್ರೆ, ಅವರು ವೇಷವಾಟಿಕೆಯಲ್ಲಿ ಅವರು ಬಹಳಷ್ಟು ಅದು ವೇಷನ ಒಂದು ಕೆಟ್ಟ ಕೆಲಸದಲ್ಲಿ ಅವರು ಇದ್ದಾಗ ಅವ್ರನ್ನ ತಿದ್ದಬೇಕಾದ್ರೆ ಆ ವೇಷ ಒಂದ್ಸಾರಿ ಅವ್ರಿಗೆ ಒಂದ್ ಮೂಗ್ತಿಯನ್ನು ಕೇಳ್ತಾಳ. ನಿನ್ನ ಮೂಗ್ತಿ, ನಿನ್ನ ಅತ್ತಿಗೆ ಮೂಗ್ತಿ ಚೆನ್ನಾಗಿದೆ, ಅದನ್ನ ನನಗೆ ಬೇಕಂತ ಕೇಳಿದಾಗ ಆಯ್ತು ನಾನು ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಅತ್ತಿಗೆನ ಕೇಳಿದಾಗ, ಅತ್ತಿಗೆ ನಾನು ಕೊಡ್ತೀನಿ, ನಿನಗೆ ಆ ಮೂಗ್ತಿಯನ್ನು ಕೊಡ್ತೀನಿ, ಆದ್ರೆ ನಂದು ಒಂದು ಕಂಡೀಷನ್ ಐತಂತ ಹೇಳ್ತಾಳ. ಏನಂತ ಕೇಳಿದಾಗ, ಆ ವೇಷ ನಿನ್ನ ಮಂಚದ ಸುತ್ತರದ ಒಂದ್ 3 ಸರಿ ನಗ್ನವಾಗಿ ತಿರುಗಾಡ್ಬೇಕು, ಅವಾಗ ಮಾತ್ರ ನಾನು ನಿನಗೆ ಆ ಕಂಡೀಷನ್ ಒಪ್ಕೊಂಡ್ರೆ ಮಾತ್ರ ನಾನು ಮೂಗ್ತಿಯನ್ನ ಕೊಡ್ತೀನಿ ಅಂತಂದು ಹೇಳಿದಾಗ ಆ ವೇಷನ ಆ ತರ 3 ಸರಿ ನಗ್ನವಾಗಿ ತಿರುಗಾಡಿಸಿದಾಗ ಈ ಪ್ರಪಂಚದಲ್ಲಿ ಇಷ್ಟೇ ಇದೆ, ಇದ್ರಲ್ಲಿ ಏನಿಲ್ಲ ಅಂತೇಳಿ ಒಂಥರ ಏನೋ ಒಂದು ಜ್ಞಾನೋದಯ ಆಗುತ್ತ. ನಂತರ ಆತ ಒಳ್ಳೆ ರೀತಿಯಿಂದ ಬಾಳ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಪ್ರಾರಂಭ ಮಾಡಿದ ತಕ್ಷಣ ಆತ ಯೋಗಿ ಆಗ್ಬೇಕಾದ್ರ ಕೆಲವ ಒಬ್ಬರ ಮಾತುಗಳನ್ನ ಕೇಳಿ ಅವರು ಯೋಗಿ ಆದ್ರಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈ ಮಾತು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತೀನಿ. ಏನಂತಂದ್ರೆ, ಆ ಒಂದು ಬದಲಾವಣೆ, ಆತನ ಮನಸ್ಸು ಬದಲಾವಣೆ ಆದ ನಂತರ ಆತ ಆ ಒಂದು ಮನೆಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಒಬ್ಬ ವಿಶ್ವಕರ್ಮ ಅವ್ರ ಮನೆ ಕೆಲಸ ಮಾಡ್ತಾ ಇರ್ತಾನೆ. ಮನೆ ಕೆಲಸ ಮಾಡ್ಬೇಕಾದ್ರೆ ಆತ ಪ್ರತಿನಿತ್ಯ ಒಂದು ತಾಸು ತಡವಾಗಿ ಬರ್ತಿರ್ತಾನೆ, ಆದ್ರೆ ಒಂದು ತಾಸು ಹೆಚ್ಚು ಕೆಲಸ ಮಾಡಿ ಹೋಗ್ತಿರ್ತಾನ. ಆ ಮನ ಪರಿವರ್ತನೆ ಆದಂತ ವೇಮನ ಅವೆಲ್ಲ ಮೇಲ್ವಿಚಾರಣೆ ಮಾಡ್ತಿದ್ದಾಗ, ಇನ್ನು ಯಾಕೆ ತಡ ಮಾಡಿ ಬರ್ತೀಯಪ್ಪ, ಹಿಂಗ್ ಬರಕ್ ಹೋಗ್ಬೇಡ, ಸರಿಯಾದ ಸಮಯಕ್ಕೆ ಬಾ ಅಂತ ಹೇಳಿದಾಗ, ಇಲ್ಲ ನಾನು ಒಂದ್ ತಾಸು ಲೇಟಾಗಿ ಬಂದ್ರು ಒಂದ್ ತಾಸು ಹೆಚ್ಚು ಕೆಲಸ ಮಾಡಿ ಹೋಗ್ತೀನಿ, ಅದು ನಿಮ್ಗೆ ಏನ ಕೆಲ್ಸಕ್ಕೆ ತೊಂದರೆ ಆಗೋದಿಲ್ಲಲ್ಲ ಅಂತ ಹೇಳಿ ಅದು ವಿನಂತಿ ಮಾಡ್ಕೊಂಡಾಗ ಆಯ್ತು ಸರಿ ಬಿಡು ಅಂತ ಹೇಳಿ ಅನ್ಕೊಂಡು ಯಾಕೆ ತಡ ಮಾಡಿ ಬರ್ತಾನಂತ ಒಂದು ಅದು ಎಲ್ಲೋ ಒಂದು ಕುತೂಹಲ ಆಗುತ್ತ. ಆ ಒಂದು ದಿವಸ ಆಗ ಬೇರೆ ವೇಷದಲ್ಲಿ ಎಲ್ಲಿ ಹೋಗ್ತಾನ ಆತ ಬೆಳಗ್ಗೆ ಅಂತ ಹೇಳಿ ನೋಡಕಂತ ಹೋದಾಗ ಆ ವ್ಯಕ್ತಿ, ಆ ವಿಶ್ವಕರ್ಮ ವ್ಯಕ್ತಿ ಒಂದು ಯತಿಗಳನ್ನ, ಒಂದು ಗುಹೆಯಲ್ಲಿ ಇರ್ತಕ್ಕಂಥ ಯತಿಗಳನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಿರ್ತಾನ. ಅವತ್ತಿನ ದಿವಸ ಆ ಯತಿಗಳು ಇವತ್ತು ಕಡೆ ದಿವಸಪ್ಪ, ಆ ವಿಶ್ವಕರ್ಮಗೆ ಹೇಳ್ತಕ್ಕಂಥ ಮಾತದು, ಇವತ್ತು ಕಡೆ ದಿವಸ, ನಾಳೆ ನೀವು ಒಂದು ಏನೋ ಒಂದು ವಿಷಯನ ಬೋಧನೆ ಮಾಡ್ತಕ್ಕಂಥದ್ದಿದೆ, ಅದು ಬೋಧನೆ ಮಾಡಿದಾಗ ಮುಗೀತು, ನೀನು ಒಂದು ಒಳ್ಳೆ ಜ್ಞಾನಿ ಆಗ್ತೀಯ ಅಂತಂತ ಹೇಳ್ತಾನ. ಯಾರು ಆ ಯತಿ ಆ ವಿಶ್ವಕರ್ಮನಿಗೆ ಹೇಳ್ತಾನ. ಅದನ್ನ ಎಲ್ಲೋ ಒಂದು ಅಡಿಗೆ ಕೇಳಿಸ್ಕೊಂಡಂತ ವೇಮನ ಅದು ಬಂದು ಏನ್ ಮಾಡ್ತಾನ, ಆ ವಿಶ್ವಕರ್ಮನ್ನ ಅವತ್ತು ರಾತ್ರಿ ಸಾಯಂಕಾಲ ಏನ್ ಲೇಟ್ ಆಗಿ ಹೋಗ್ತಿರ್ತಾನಲ್ಲ, ಇವತ್ತು ಲೇಟ್ ಆಗಿ ಹೋಗ್ಬೇಡ, ನೀನ್ ನಾಳೆವರೆಗೂ ಇಲ್ಲೇ ಕೆಲಸ ಮಾಡ್ಕೊಂತ ಇರು, ಇದು ನನ್ನ ಆಜ್ಞೆ ಅಂತಂತ ಹೇಳಿದಾಗ ಅದು ಎಲ್ಲೇ ಒಂದು ಮಾತು, ದಣಿನ ಮಾತು ಮೀರಕ್ ಆಗೋದಿಲ್ಲ, ಅದನ್ನ ಹಂಗೆ ಅವತ್ತು ಕೆಲಸ ಮಾಡ್ತಾನ. ಆ ಒಂದು ವೇಮನ ತನ್ನ ನಾನು ಯಾರೋ ಈ ವಿಶ್ವಕರ್ಮ ನನಗೆ ಕಳಿಸಿದಾನ, ಇಲ್ಲಿ ಆತನ ಶಿಷ್ಯ ಬಂದೀನಿ ಅಂತಂತೇಳಿ ಆ ಯತಿ ಹತ್ರ ಹೋಗಿ ಕೇಳಿದಾಗ ಆ ಯತಿ ಒಂದು ತ್ರಿಲೋಕ್ನ ಜ್ಞಾನಿ ಆಗಿರ್ತಾನಂತ. ಆತಗೆ ಅರ್ಥ ಆಗುತ್ತ ಏನೇನ ನಡೆದಿದೆ ಈ ಸಂಚು ಅಂತಂತೇಳಿ. ಅವಾಗ ಆ ಯತಿ ಒಂದು ಮಾತನ್ನ ಹೇಳ್ತಾನ ವೇಮನನಿಗೆ, ಏನೋ ಒಂದು ಉಪದೇಶ ಮಾಡ್ತಾನ. ಆ ಉಪದೇಶ ನಿನಗೆ ಸಿದ್ಧಿ ಆಗ್ಬೇಕಾದ್ರೆ ಈ ನಿನ್ ಯಾರು ಕಳಿಸಿರಲ್ಲ ಇದನ್ನ ಅವರಿಗೆ ಹೋಗಿ ತಿಳಿಸಿ ಮತ್ತ ಅವರಿಂದ ಮತ್ತೆ ಪುನಃ ನೀನು ವಾಪಸ್ ಕೇಳ್ಬೇಕಂತ ಹೇಳ್ತಾನ. ಅಂತಂದಾಗ ಅದು ಎಲ್ಲೋ ಒಂದು ಸರಿ ಅನ್ಸುತ್ತ. ವೇಮನನಿಗೆ ಬಂದು ಆತ ಉಪದೇಶ ಏನು ಉಪದೇಶ ಕೊಟ್ಟಿರ್ತಾನಲ್ಲ ಅದೆಲ್ಲದನ್ನ ಆ ವಿಶ್ವಕರ್ಮನಿಗೆ ಹೇಳಿ ಅದನ್ನ ಮತ್ತೆ ಒಳ್ಳಿ ಕೇಳಿಸುವಂತಾನ. ಅವಾಗ ಆ ಜ್ಞಾನ ಆತಕ್ಕೆ ಸಿದ್ಧಿ ಆಗುತ್ತ. ಇದು ಎಲ್ಲರಿಗೆ ಗೊತ್ತಿರ್ಲಾರ್ದಂತ ವಿಷಯ. ಅಂದ್ರೆ ಇದು ನಾನು ಈ ವಿಷಯ ಯಾಕೆ ಹೇಳಿದೆ ಅಂದ್ರ, ಇಂಥ ಒಂದು ಸಂದರ್ಭದಲ್ಲಿ ಹಿಂಗ್ ಬಂದು ನಾವೇನೋ ಒಂದು ಕೇಳಿದಾಗ ಒಂದು ಜ್ಞಾನ ನಮಗೆ ಜ್ಞಾನ ಸಿದ್ಧಿ ಆಗ್ಬೇಕಾದ್ರೆ ಅಥವಾ ನಮ್ಮ ಮನಸ್ಸು ಪರಿವರ್ತನೆ ಆಗ್ಬೇಕಾದ್ರೆ ಕೆಲವೊಂದು ಘಟನೆಗಳು ಇರ್ತಾವು. ಆದ್ರ ಆ ಘಟನೆ ಇಂಥ ಒಂದು ಇದೇ ಘಟನೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇವತ್ತು ಸರ್ಕಾರದವರು ಇಂಥ ಮಹಾನ್ ವ್ಯಕ್ತಿಗಳನ್ನ ಆಚರಣೆಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಜ್ಞಾನವ ನಮ್ಗೆಲ್ಲರಿಗೂ ಗೊತ್ತಾಗಬೇಕಂತಂದ್ರೆ ಅವ್ರು ಯಾಕೆ ಪರಿವರ್ತನೆ ಆದ್ರು, ಅವ್ರ ಮಹಾನ್ ವ್ಯಕ್ತಿಗಳು ಯಾಕಾದ್ರು ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಇಂಥ ಒಂದು ಆಚರಣೆಗಳು ಇರಬೇಕು ಅಂತೇಳಿ ಸರ್ಕಾರ ಒಂದು ಆಚರಣೆಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದ್ರಿಂದ ಇವತ್ತು ನಾವು ಬಂದಂತ ವ್ಯಕ್ತಿಗಳು ಇವತ್ತು ಆತನ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಾವು ಸಹ ಒಂದು ಯೋಗಿಗಳು ಆಗ್ಲಿಕ್ಕೆ ಸಾಧ್ಯ. ಆ ಒಂದು ಶಕ್ತಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರಲ್ಲಿ ಇದೆ. ಮತ್ತು ನಮ್ಮ ಸಮಾಜ ಮುಂದಿನ ಸಲ ಇವತ್ತು ಯುವಕರು ಬಹಳ ಶ್ರಮಪಟ್ಟು ಎಲ್ಲರಿಗೂ ಕರೆ ಮಾಡಿ ಇವತ್ತು ಇಷ್ಟು.
ಶ್ರೀ ಮಹಾಯೋಗಿ ತತ್ವಜ್ಞಾನಿ ವೇಮನರ 614ನೇ ಜಯಂತ್ಯೋತ್ಸವದ ಅಂಗವಾಗಿ ಗಂಗಾವತಿಯಲ್ಲಿ ವಿಶೇಷವಾಗಿ ರೆಡ್ಡಿ ಸಮಾಜದ ವತಿಯಿಂದ ನಮ್ಮ ರೆಡ್ಡಿ ಸಮಾಜದ ಜಿಲ್ಲಾಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಸಿಂಗನಾಳ್ ಜಗಶಪ್ಪನವರು ಹಾಗೂ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಸಿಂಗನಾಳ್ ವಿರೂಪಾಕ್ಷಪ್ಪನವರು, ಮಾಜಿ ಕಾಡಾಧ್ಯಕ್ಷರಾದ ಗಿರೇಗೌಡರು, ಮಾಜಿ MLA ಆಗಿರ್ತಕ್ಕಂಥ ಜಿ ವೀರಪ್ಪವರು ಹಾಗೂ ನಮ್ಮ ಸಮಾಜದ ಎಲ್ಲ ಹಿರಿಯರ ಮುಖಂಡರ ಮತ್ತು ಯುವ ಮಿತ್ರರ ಯುವ ಘಟಕದ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಉಮೇಶ್ ಸಿಂಗನಾಳರವರು ಹಾಗೂ ಎಲ್ಲ ಯುವ ಘಟಕದ ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಹೇಮರೆಡ್ಡಿ ಮಲ್ಲಮ್ಮನ ವೃತ್ತದಲ್ಲಿ ಇವತ್ತು ಮಹಾಯೋಗಿ ವೇಮನ ಜಯಂತ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಿದ್ದೇವೆ. ಈ ಹಿಂದೆ ನಾವೇನು ಕರ್ನಾಟಕದಲ್ಲಿ ಸರ್ವಜ್ಞ, ಇವತ್ತು ತಮಿಳಿನಲ್ಲಿ ತಿರುವಳ್ಳೂರ್ ಮತ್ತು ಅದೇ ರೀತಿಯಾಗಿ ಆಂಧ್ರದಲ್ಲಿ ಶ್ರೀ ವೇಮನರ ಏನು ವಚನಗಳು ಇವತ್ತು ಜಗತ್ ಜಾಹೀರತವಾಗಿವೆ. ಯಾಕಂತಂದ್ರೆ ಸಮಾಜದ ಅಂಕು ಟೊಂಕುಗಳನ್ನು ತಿದ್ದುವಲ್ಲಿ ಮತ್ತು ಎಲ್ಲಾ ಸಮಾಜವನ್ನ ಒಗ್ಗೂಡಿಸುವಲ್ಲಿ ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನ ಇವತ್ತು ಮುಖ್ಯ ವೇದಿಕೆಯಲ್ಲಿ ಮುಖ್ಯ ವಾಹಿನಿಗೆ ತರುವುದರ ಮೂಲಕ ಇವತ್ತು ಎಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಮಹಾಯೋಗಿ ವೇಮನ ಮತ್ತು ಇವತ್ತೇನು ಹೇಮರೆಡ್ಡಿ ಮಲ್ಲಮ್ಮನ ಮೈದುನ ಇವತ್ತು ಇಡೀ ತತ್ವಜ್ಞಾನದ ಮೂಲಕ, ತನ್ನ ವಚನಗಳ ಮೂಲಕ ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಸಾರಿದ್ದಾರೆ. ಅವರ ಸಂದೇಶವನ್ನ, ಅವರ ಜೀವನದ ಆಡಳಿತವನ್ನ ನಾವೆಲ್ಲರೂ ಕೂಡ ಅನುಸರಿಸೋಣ ಮತ್ತು ಸನ್ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳೋದ್ರ ಮೂಲಕ ಇವತ್ತು ಸಮಾಜ ಸಂಘಟಿತವಾಗಿ ಇವತ್ತು ನಮ್ಮ ನೆಚ್ಚಿನ ಗಂಗಾವತಿ ಜನಪ್ರಿಯದ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಯಿತು. ಅನಿವಾರ್ಯ ಕಾರಣಗಳಿಂದ ಅವರು ನಮ್ಮೆಲ್ಲರಿಗೂ ಕೂಡ ಇವತ್ತು ಸಮಾಜದ ಎಲ್ಲ ಬಂಧುಗಳಿಗೆ ಈ ಒಂದು ತಮ್ಮ ಸುದ್ದಿವಾಹಿನಿ ಮೂಲಕ ಶುಭ ಕೋರಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಎಲ್ಲ ಹಿರಿಯರು ಕೂಡ ಇವತ್ತು ಸಮಾಜದ ವ್ಯಕ್ತಿಗಳನ್ನು ಗುರುತಿಸಿ ಮತ್ತು ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಸಮಾಜದ ಸದಸ್ಯರನ್ನ, ನಮ್ಮ ಸಮಾಜದ ಮುಖಂಡರನ್ನ ಸಮಾಜದ ಮನೆ ಮನೆಗಳಿಗೆ ಹೋಗುವುದರ ಮೂಲಕ ಇವತ್ತು ಸಮಾಜವನ್ನು ಸಂಘಟಿಸಬೇಕು ಮತ್ತು ಯುವಕ ಮಿತ್ರರು ಸದಸ್ಯತ್ವ ನೋಂದಣಿ ಮಾಡೋದರ ಮೂಲಕ ಇಡೀ ಸಂಘಟನೆಗೆ ಶಕ್ತಿಯಾಗಿ ನಿಲ್ಲಬೇಕು ಮತ್ತು ನಮ್ಮ ಸಮಾಜ ಎಲ್ಲಾ ಸಮಾಜದೊಂದಿಗೆ ಹೊಂದಿಕೊಂಡು ಇವತ್ತು ಒಳ್ಳೆಯ ರೀತಿಯಾಗಿ ಸಮಾಜದಲ್ಲಿ ಬದುಕುವಂತ ಯಾವುದಾದ್ರೂ ಸಮಾಜ ಇದ್ರೆ ಅದು ರೆಡ್ಡಿ ಸಮಾಜ. ಮತ್ತು ಈ ಒಂದು ರೆಡ್ಡಿ ಸಮಾಜಕ್ಕೆ ಇವತ್ತೇನು ಕೊಡುಗೆ ಕೊಟ್ಟಂತ ಅನೇಕ ಹಿರಿಯರು, ಮಹನೀಯರು ಮತ್ತು ಅವರೆಲ್ಲರಿಗೂ ಕೂಡ ನೆನವು ಮಾಡಿಕೊಳ್ಳುತ್ತಾ ಮತ್ತು ವಿಶೇಷವಾಗಿ ವೇಮನರ ತತ್ವ ಮತ್ತು ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸುವುದರ ಮೂಲಕ ನಾವು ಈ ಒಂದು ಜೀವನ ನಡೆಸೋಣ ಅಂತ ಹೇಳೋದ್ರ ಮೂಲಕ ಈ ಒಂದು ವೇಮನರ 614ನೇ ಜಯಂತ್ಯೋತ್ಸವನ ಶುಭಾಶಯಗಳನ್ನು ನಾನು ಎಲ್ಲರಿಗೆ ಹೇಳಲು ಬಯಸ್ತಾ ಇದ್ದೇನೆ.